ನಮಸ್ಕಾರ ಗೆಳೆಯರೇ, ಭಾರತಕ್ಕೀಗ ಒಂದು ದೊಡ್ಡ ವಾರ್ನಿಂಗ್ ಸಿಕ್ಕಿದೆ. ಹಾಗೂ ಈ ವಾರ್ನಿಂಗ್ ಇಂದ ಭಾರತವು ಅಮೆರಿಕವನ್ನು ಕೂಡ ಲೆಕ್ಕಿಸದೆ ವಿಶ್ವದ ಅತ್ಯಂತ ಮಾರಕವಾದ ಆಯುಧವನ್ನ ತಯಾರಿಸಬೇಕಾಗ್ತದೆ. ಹಾಗೂ ಇದು ರಷ್ಯಾ ಕೂಡ ಭಾರತಕ್ಕೆ ಸಹಾಯ ಮಾಡದ ಆಯುಧವಾಗಿದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನ ವಿಶ್ವದ ಅತಿ ದೊಡ್ಡ ಆಯುಧಗಳಂತ ನೀವು ಅಂದುಕೊಂಡಿರಬಹುದು, ಆದರೆ ನಿಮ್ಮ ಈ ಅನಿಸಿಕೆ ತಪ್ಪು. ಹಾಗೆ ನೋಡೋದಾದ್ರೆ ಖಂಡಿತ ಭಾರತಕ್ಕೆ ಪರಮಾಣು ಸಾಮರ್ಥ್ಯವಿದೆ. ಭಾರತದ ಹತ್ತಿರ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಇದೆ. ಭಾರತವು ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಆದ್ರೂ ಭಾರತಕ್ಕೆ ಒಂದು ದೊಡ್ಡ ವಾರ್ನಿಂಗ್ ಸಿಕ್ಕಿದೆ. ಹೌದು, ಭಾರತವು ನೂರ ಎಂಬತ್ತಕ್ಕೂ ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ರು ಅದನ್ನು ಅವುಗಳು ಸ್ವತಃ ಬಹಳ ವಿನಾಶಕಾರಿ ಶಸ್ತ್ರಾಸ್ತ್ರಗಳಾಗಿವೆ. ಆದರೆ ಇಲ್ಲಿ ನಮ್ಮ ಭಾರತವು ಈ ಥರ್ಮೋ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನ ಹೊಂದಿಲ್ಲ. ಅಂದ್ರೆ ಭಾರತವು H B weapon hydrogen bomb ಅನ್ನ ಹೊಂದಿಲ್ಲ. ಹಾಗೂ ಸ್ವತಃ ಅಮೆರಿಕದ ಡಿಫೆನ್ಸ್ ಎಕ್ಸ್ಪರ್ಟ್ ಆಶ್ಲಿ ಟೆಲಿಸ್ ಅವರೇ ಭಾರತವು ಯಾವುದೇ ಸಂದರ್ಭದಲ್ಲೂ ಹೈಡ್ರೋಜನ್ ಬಾಂಬ್ ಅಂದ್ರೆ ಥರ್ಮೋನ್ಯೂಕ್ಲಿಯರ್ ಆಯುಧವನ್ನ ಪರೀಕ್ಷಿಸಬೇಕು ಅನ್ನೋದರ ಬಗ್ಗೆ ಭಾರತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಹಾಗೆ ನೋಡೋದಾದ್ರೆ ಭಾರತ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಐದು ಪರಮಾಣು ಬಾಂಬ್ಗಳನ್ನ ಪರೀಕ್ಷಿಸಿತ್ತು. ಹಾಗೂ ಈ ಪರೀಕ್ಷೆಯಲ್ಲಿ ಥರ್ಮೋನ್ಯೂಕ್ಲಿಯರ್ ಡಿವೈಸ್ ಅನ್ನು ಕೂಡ ಭಾರತವು ಪರೀಕ್ಷಿಸಿತ್ತು. ಹಾಗೂ ಭಾರತ ಇದನ್ನ ಯಶಸ್ವಿ ಅಂತ ಕರೆದಿತ್ತು. ಆದರೆ ಇಲ್ಲಿ ಈ ಅಮೆರಿಕ ಭಾರತದ ಪರಮಾಣು ಶಸ್ತ್ರಾಸ್ತ್ರಗಳ ಪರೀಕ್ಷೆ ಯಶಸ್ವಿಯಾಗಿದೆ ಅನ್ನೋದನ್ನ ನಂಬ್ತದೆ. ಆದರೆ ಅದು ಥರ್ಮೋನ್ಯೂಕ್ಲಿಯರ್ ಡಿವೈಸ್ನ ಪರೀಕ್ಷೆ ಸಂಪೂರ್ಣವಾಗಿ ಯಶಸ್ವಿ ಆಗಲಿಲ್ಲ ಅಂತ ಹೇಳ್ತಾ ಇದೆ. ಹಾಗೂ ಈಗ ಅಮೆರಿಕದ ಸ್ವಂತ ರಕ್ಷಣಾ ತಜ್ಞರೇ ಭಾರತವು ಮತ್ತೊಮ್ಮೆ ಥರ್ಮೋನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನ ಅಂದ್ರೆ ಹೈಡ್ರೋಜನ್ ಬಾಂಬ್ ಅನ್ನ ಪರೀಕ್ಷಿಸಬೇಕು ಮತ್ತು ಹೊಸ ಪರೀಕ್ಷೆಯೊಂದಿಗೆ ಭಾರತವು ತನ್ನ ಹೈಡ್ರೋಜನ್ ಬಾಂಬ್ನ ಸಾಮರ್ಥ್ಯವನ್ನ ಹೆಚ್ಚಿಸಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಅಮೆರಿಕದ ಅತಿ ದೊಡ್ಡ ಶತ್ರು ಮತ್ತು ಭಾರತದ ಅತಿ ದೊಡ್ಡ ಶತ್ರು ಈ ಚೀನಾವು ನೂರಾರು ಅಂತಹ ಹೈಡ್ರೋಜನ್ ಬಾಂಬ್ಗಳನ್ನ ಹೊಂದಿದೆ ಅನ್ನೋದನ್ನ ಅಮೆರಿಕನ್ ರಕ್ಷಣಾ ತಜ್ಞರು ಹೇಳ್ತಾ ಇದ್ದಾರೆ. ಹಾಗೇನೆ ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಥರ್ಮೋನ್ಯೂಕ್ಲಿಯರ್ ಬಾಂಬ್ ಅಂದ್ರೆ ಹೈಡ್ರೋಜನ್ ಬಾಂಬು ಪರಮಾಣು ಬಾಂಬ್ಗಿಂತ ಹೆಚ್ಚು ವಿನಾಶಕಾರಿ ಆಗಿರುವಂತಹದ್ದು ಆಗಿದೆ. ಈ ಎರಡು ಬಾಂಬ್ಗಳ ವಿನಾಶಕಾರಿ ಸಾಮರ್ಥ್ಯವನ್ನ ಬಹಳ ಸರಳ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡುವುದಾದ್ರೆ ನೀವು ಇದನ್ನ ಹೀಗೆ ಅರ್ಥ ಮಾಡಿಕೊಳ್ಳಿ. ಪರಮಾಣು ಬಾಂಬ್ ಹತ್ತು ಕಿಲೋಮೀಟರ್ಗಿಂತ ಹೆಚ್ಚು ಹರಡಿರುವ ಜಿಲ್ಲೆಯನ್ನ ನಾಶ ಮಾಡಬಹುದಾದ್ರೆ ಈ ಥರ್ಮೋನ್ಯೂಕ್ಲಿಯರ್ ಬಾಂಬು ಸಾವಿರ ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿರುವ ಇಡೀ ರಾಜ್ಯವನ್ನ ನಾಶ ಮಾಡಬಹುದು. ಆದಾಗ್ಯೂ ಭಾರತವು ತನ್ನ ಪರಮಾಣು ಪ್ರತಿರೋಧವನ್ನ ಬಲಪಡಿಸುವುದಕ್ಕಾಗಿ ಬಯಸುವುದಾದ್ರೆ ಅದು ಮತ್ತೊಮ್ಮೆ ಥರ್ಮೋನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷಿಸಬೇಕಾಗ್ತದೆ. ಯಾಕಂದ್ರೆ ಭಾರತ ಪಾಕ್ ಯುದ್ಧದಲ್ಲಿ ಪರಮಾಣು ಶಸ್ತ್ರಸಜ್ಜಿತ ರಾಷ್ಟ್ರಗಳಾದ ಚೀನಾ ಮತ್ತು ಪಾಕಿಸ್ತಾನ ಎರಡು ಒಟ್ಟಾಗಿ ನಿಂತ ರೀತಿಯು ಈ ಚೀನಾ ಪಾಕಿಸ್ತಾನದ ಸಾರ್ವಭೌಮತ್ವವನ್ನ ರಕ್ಷಿಸುವುದಾಗಿ ಹೇಳಿದೆ. ಈ ಕಾರಣದಿಂದಾಗಿ ಭಾರತ ಈಗ ಸಾಂಪ್ರದಾಯಿಕ ಪರಮಾಣು ಬಾಂಬ್ಗಿಂತ ಸಾವಿರ ಹೆಜ್ಜೆ ಮುಂದೆ ಹೋಗಿ ಥರ್ಮೋನ್ಯೂಕ್ಲಿಯರ್ ವೆಪನ್ಗಳ ಸಾಮರ್ಥ್ಯವನ್ನ ಬಲಪಡಿಸಬೇಕಾಗ್ತದೆ. ಸಹಜವಾಗಿ ಕೆಲವು ದೇಶಗಳು ಭಾರತದ ಇಂಥ ಹೆಜ್ಜೆಯಿಂದ ಕೋಪಗೊಳ್ಳಬಹುದು, ಆದರೆ ಇಲ್ಲಿ ಭಾರತವು ಅವುಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.